ಹಾಂ ಸೂಪರ್ ಆಗಿದ್ದೀರಿ ಇವತ್ತಿನ ಇವೆಂಟು ತುಂಬ ಸ್ಪೆಷಲು ಯಾಕಂದರೆ ಹೆಣ್ಮಕ್ಳು ಬರೀ ಅಡುಗೆ ಮನೆಗೆ ಅಷ್ಟೇ ಸೀಮಿತ ಅಲ್ಲ ಸೊ ಬ್ಯಾಟ್ ಬಾಲು ಕೊಟ್ಟರೆ ಗ್ರೌಂಡಿಗೆ ಬಂದರೆ ಸಿಕ್ಸ್ ಫೋರ್ ಹೊಡೆಯೋಕ್ಕೂ ರೆಡಿ ಅಂತ ಅಷ್ಟು ಕೆಪ್ಯಾಸಿಟಿ ಇದೆ ಅಂತ ಆ ಒಂದು ಆರ್ಗನೈಸೇಷನ್ ಒಂದು ಕ್ರಿಯೇಟಿವ್ ಫ್ರೆಂಡ್ಸರು ಮಾಡಿದ್ದಾರೆ ಎಲ್ಲ ಹುಡುಗಿರು ಜೋಶ್ ಆಗಿ ಒಂದು ಒಂದು ಇದಕ್ಕೆ ಪ್ಲೇಸಿಗೆ ಬಂದು ಬ್ಯಾಟ್ ಸಿಕ್ಸ್ ಫೋರ್ ಹೊಡಿಯಕ್ಕೆ ರೆಡಿ ಇದೆ ಅಂತ ಪ್ಲೇಯರ್ ನಾನು ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ವಿ ಅದೇ ಗಲ್ಲಿ ಕ್ರಿಕೆಟೇ ಆಡ್ತಿದ್ವಿ ಅದು ಬಿಟ್ಟು ಖೋ ಖೋ ಕಬಡ್ಡಿ ಕುಂಟಪಲ್ಲಿ ಆ ಥರ ಆಡ್ತಿದ್ವಿ ಸೊ ಅದು ಬಿಟ್ಟರೆ ಕ್ರಿಕೆಟ್ ಪ್ರೊಫೆಷ್ನಲ್ಲಾಗಿ ಆಡಿಲ್ಲ ಸೊ ಇವಾಗ ಒಂದು ಚಾನ್ಸ್ ಸಿಗ್ತಾ ಇದೆ ಸೊ ವಿ ಆರ್ ಎಕ್ಸೈಟೆಡ್ ಅದೇ ಏನು ಸಿಕ್ರು ಓಕೆ ಆಲ್ರೌಂಡ್ರ್ ಸೊ ಯಾವುದು ಒಂದು ಸಿಕ್ಕರೂ ಅದು ಅಂಪೈರ್ ಯಾ ಸಿ ಪ್ಲೇಯರ್ ಆದ ಎಲ್ಲದಕ್ಕೂ ರೆಡಿ ಇರಬೇಕು ಇಲ್ಲಾಂದರೆ ಅದು ಆಗಲ್ಲ ಅದು ಅದೇ ಅದು ಇದಿನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸೊ ಅದ್ರ ಬಗ್ಗೆ ಇನ್ನೂ ಯಾರಿಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ ಸೊ ನನಗೆ ಅನಿಸಿರೋದು ನ್ಯಾಯ ನ್ಯಾಯ ಸಿಗಲೇಬೇಕು ರೇಣುಕಾ ಸ್ವಾಮಿ ಫ್ಯಾಮಿಲಿ ಏನಿದೆ ಅವ್ರ ವೈಫ್ಗೆ ಅವ್ರ ತಂದೆ ತಾಯಿಗೆ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ ಸೊ ಕಾನೂನು ಮುಂದೆ ನಾವು ಯಾರು ದೊಡ್ಡ ಚಿಕ್ಕ ಚಿಕ್ಕವರು ದೊಡ್ಡವರು ಯಾರೂ ಅಲ್ಲ ಸೊ ತಲೆ ಬಾಗಲೇಬೇಕಾಗುತ್ತೆ ಸೊ ಹಾಗಾಗಿ ನೋ ಕಮೆಂಟ್ಸ್ ಕೊಡೋದು